Hi friends, welcome to Flavour by Sheeba channel. ಇವತ್ತಿನ ಸ್ಪೆಷಲ್ ಏನು ಗೊತ್ತಾ? ಕೇರಳ ಸ್ಟೈಲಲ್ಲಿ ಒಂದು ಹಾಗಲಕಾಯಿ ಗೊಜ್ಜು ಮಾಡ್ತೀನಿ. ಏನು ಚೆನ್ನಾಗಿರುತ್ತೆ ಅಂದರೆ, ಇವತ್ತು ನೀವು ಸಾರು ಮಾಡೋ ಹಾಗೇ ಇಲ್ಲ, ಬರೀ ಹಾಗಲಕಾಯಿ ಗೊಜ್ಜಲ್ಲೇ ಊಟ ಮಾಡೋದು ಅಷ್ಟು ಸೂಪರಾಗಿರುತ್ತೆ. ನನ್ನ ವೀಡಿಯೋಸ್ನ ಡೈಲಿ ವಾಚ್ ಮಾಡ್ತಾಯಿರಿ, ಆಮೇಲೆ ಅದಕ್ಕೊಂದು ಲೈಕ್ ಕೂಡ ಕೊಡಿ. ದಿನ ಒಂದೊಂದು ಸ್ಪೆಷಲಾಗಿ ಅಡುಗೆ ಹಾಕ್ತೀನಿ ನೋಡಿ. ಹಾಗಲಕಾಯಿ ಸಿಕ್ಕಿದೆ ಬಿಳಿ ಕಲರಲ್ಲಿ, ಅದನ್ನೆಲ್ಲ ಕ್ಲೀನ್ ಮಾಡಿ ಉದ್ದುದ್ದು ಕಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಸ್ಲೈಸಾಗಿ ಕಟ್ ಮಾಡ್ಕೊಳ್ಬೇಕು ನೋಡಿ, ಈ ಥರ ಕಟ್ ಮಾಡಿ ಇಟ್ಕೊಳ್ಬೇಕು. ಇದೆಲ್ಲ ಕಟ್ ಮಾಡಿ ಇಟ್ಟಾದಮೇಲೆ ಒಂದು ಬಾಣಲಿ ತೊಗೊಳ್ಬೇಕು. ನಾನು ಹೆಂಗೆ ಹೇಳ್ಕೊಡ್ತೀನಿ ಹಾಗೆ ಮಾಡಿ, ಸಖತ್ತಾಗಿ ಬರುತ್ತೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಹಾಕಿದ್ಮೇಲೆ ಅರ್ಧ ಚಮಚ ಮೆಂತ್ಯ ಹಾಕಬೇಕು. ನಾನು ಎರಡೇ ಎರಡು ಹಾಗಲಕಾಯಿ ತೊಗೊಂಡಿರೋದು, ಉದ್ದ ದೊಡ್ಡದು. ಅರ್ಧ ಚಮಚ ಮೆಂತ್ಯ ಹಾಕಿ, ಆಮೇಲೆ ಒಂದು ಸ್ಪೂನು ಕರಿಮೆಣಸು ಹಾಕಬೇಕು, ಕರಿಮೆಣಸು ಹಾಕಬೇಕು. ಆಮೇಲೆ ಪೆಪ್ಪರ್ ಅದು ಅದನ್ನ ಹಾಕ್ಕೊಳ್ಬೇಕು. ಅದಾದಮೇಲೆ ತೆಂಗಿನಕಾಯಿ ತುರಿ, ಒಂದು ಬೌಲಲ್ಲಿ ತೆಂಗಿನಕಾಯಿ ತುರಿ, ಅಂದರೆ ಅರ್ಧ ಹೋಳು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಆಮೇಲೆ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಬೇಕು. ಆಮೇಲೆ ಸ್ವಲ್ಪ ಜೀರಿಗೆನೂ ಕೂಡ ಹಾಕಿ, ಅದಾದ ಮೇಲೆ ಬೆಳ್ಳುಳ್ಳಿ ಹಾಕಿ, ಒಂದು ಐದಾರು ತೊಳೆ ಬೆಳ್ಳುಳ್ಳಿ. ಇದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಆ ಫ್ರೈ ಮಾಡ್ತಾ ಮಾಡ್ತಾ ಬರೋವಾಗ ಒಂದು ಲೈಟ್ ಕಲರ್ ಆಗುತ್ತೆ ತೆಂಗಿನಕಾಯಿ. ತುಂಬ ಬ್ರೌನ್ ಆಗೋಕ್ಕೆ ಕೊಡಬಾರ್ದು, ಕಪ್ಪು ಕಲರ್ ಆಗಿಬಿಡುತ್ತೆ. ಹಾಗಾಗಿ ಲೈಟ್ ಕಲರ್ ನೋಡಿ, ಈ ಕಲರ್ ಬರುವಂಥ ಟೈಮ್ನಲ್ಲಿ ನೋಡಿ, ಈ ಕಲರ್ ಬರುವಾಗ ಒಂದು ಸ್ಪೂನು ಅಚ್ಕಾರದ ಪುಡಿ ಹಾಕಬೇಕು. ನೋಡಿದ್ರ, ಈ ಕಲರ್ ಬರುವಾಗ ಎಲ್ಲ ಅದ್ರ ಜೊತೆ ಫ್ರೈ ಆಗಿರುತ್ತೆ, ಜೀರಿಗೆ ಮೆಣಸು ಇದೆಲ್ಲ ಫ್ರೈ ಆಗಿರುತ್ತೆ. ಈ ಟೈಮಲ್ಲಿ ಒಂದು ಸ್ಪೂನು ಅಚ್ಕಾರದ ಪುಡಿ ಹಾಕಿ, ಅದಾದಮೇಲೆ ಧನಿಯಾ ಪುಡಿ ಒಂದು ಸ್ಪೂನ್ ಹಾಕಿ, ಒಂದು ಕಾಲು ಚಮಚ ಅರಿಶಿನ ಪುಡಿ ಹಾಕಿ, ಇದನ್ನು ಕೂಡ ಒಂದು ರೌಂಡು ಫ್ರೈ ಮಾಡ್ಕೊಳ್ಬೇಕು ಆಯಿತಾ. ಇದನ್ನು ಒಂದು ರೌಂಡು ಫ್ರೈ ಮಾಡ್ಕೊಳ್ಳಿ, ಸಿಮ್ಮಲ್ಲೇ ಇರಲಿ, ಸೀದಿಸ್ಬಿಡಬೇಡಿ. ಇದೇ ಥರ ಕಲರ್ ಇದೇ ಬಂದಿರುತ್ತೆ. ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ಗ್ರೈಂಡ್ ಮಾಡ್ಕೋಬೇಕು. ಫಸ್ಟ್ ಪೌಡ್ರಂಗೆ ಆಗುತ್ತೆ, ಗ್ರೈಂಡ್ ಆಗುತ್ತೆ. ಆಮೇಲೆ ಸ್ವಲ್ಪ ನೀರು ಹಾಕಿ ತಿಕ್ಕಾಗಿ ಗ್ರೈಂಡ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ ಆಯಿತಾ. ಈಗ ಅದೇ ಬಾಣಲಿ ನಾವು ಎಲ್ಲ ಫ್ರೈ ಮಾಡಿದ್ವಲ್ಲ ತೆಂಗಿನಕಾಯಿ, ಅದೇ ಬಾಣಲಿಗೆ ಇನ್ನು ಸ್ವಲ್ಪ ಎಣ್ಣೆ ಹಾಕಿ, ಅದಾದಮೇಲೆ ಈ ಹಾಗಲಕಾಯಿನೆಲ್ಲ ನಾವು ಪಿ ಕಟ್ ಮಾಡಿ ಇಟ್ಟಿದ್ವಲ್ಲ ಹಾಗಲಕಾಯಿನ, ಅದನ್ನು ಈ ಎಣ್ಣೆಯಲ್ಲಿ ಬಾಡಿಸ್ಬೇಕು. ಅದೇ ಬಾಣಲಿಲಿ ಹಾಕಿ ಸಾಕು. ನೋಡಿ, ಈ ಥರ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿರ್ತೀವಲ್ಲ, ಅದನ್ನ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊಳ್ತಾ ಇರಬೇಕು. ಬಾಡಿಸ್ಕೊಂಡ್ಮೇಲೆ ಅದೊಂಚೂರು ಕಲರ್ ಚೇಂಜ್ ಆಗುತ್ತೆ, ಅದ್ರದ್ದು ನೀರ್ದು ಸೌಂಡೆಲ್ಲ ಹೋಗುತ್ತೆ, ಒಂಚೂರು ಕಲರ್ ಚೇಂಜ್ ಆಗುತ್ತೆ ನೋಡಿ. ಈ ಥರ ಟೈಮ್ ಆಗುವಾಗ ಶುಂಠಿನ ನೋಡಿ ಈ ಥರ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿರಬೇಕು ಶುಂಠಿನ, ಆಯಿತಾ? ಆಮೇಲೆ ಹಸಿಮೆಣ್ಸಿನ್ಕಾಯಿ ಅದನ್ನು ಉದ್ದುದ್ದಕ್ಕೆ ಸ್ಲೈಸಾಗಿ ಕಟ್ ಮಾಡ್ಕೊಳ್ಳಿ. ಆಮೇಲೆ ಈರುಳ್ಳಿ ಅದು ಅಷ್ಟು ಒಂದು ಈರುಳ್ಳಿ ತೊಗೊಂಡು ಅದನ್ನು ಸ್ಲೈಸಾಗಿ ಕಟ್ ಮಾಡಿ ಇದ್ರ ಜೊತೆಗೆ ಹಾಕಿ ಅದನ್ನು ಚೆನ್ನಾಗಿ ಬಾಡಿಸಿ, ಆಯಿತಾ? ನೀವು ಮಾಡಿ ನೋಡಿ, ನೆಕ್ಸ್ಟ್ ನೀವು ಯಾವ ಗೊಜ್ಜು ಮಾಡಲ್ಲ ಇದು ಬಿಟ್ಟು, ಅಷ್ಟು ಟೇಸ್ಟಿಯಾಗಿರುತ್ತೆ. ಅದಾದಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಬೇಕು. ಇದನ್ನಿಷ್ಟನ್ನು ಬಾಡಿಸಿ ಇನ್ನೊಂದು ರೌಂಡ್ ಬಾಡಿಸ್ತಾನೆ ಇರಿ ಹಾಗೆಯೇ. ಇದೆಲ್ಲ ಆದಮೇಲೆ ನಾವು ರುಬ್ಬಿಟ್ಟಿದ್ವಲ್ಲ ಇದು ಕಾಯೆಲ್ಲ ಹುರಿದಿರೋದು ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಆ ಮಸಾಲೆನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಎಲ್ಲದಕ್ಕೂ ಅದು ಹೊಂದ್ಕೊಳ್ಳುತ್ತೆ. ಆಮೇಲೆ ಇದೆಲ್ಲ ಕ್ಲೀನಾಗಿ ಎಲ್ಲ ಸೇರ್ಕೊಂಡ್ಮೇಲೆ ಅದಕ್ಕೆ ಉಪ್ಪು ಖಾರ ಎಲ್ಲ ನೀವು ಒಂದು ರೌಂಡ್ ನೋಡ್ಕೊಳ್ಬೇಕು. ಇದು ಮಿಕ್ಸಿ ಜಾರ್ ತೊಳೆದಂಥ ನೀರು, ತುಂಬ ನೀರು ಹಾಕಬೇಡಿ, ಇದು ಗೊಜ್ಜಂಗೆ ಬೇಕು ನಮಗೆ. ಅದಕ್ಕೆ ಈಗ ಆಲ್ರೆಡಿ ಹಾಗಲಕಾಯಿ ಎಣ್ಣೆಲಿ ಬಾಡಿಸಿ ಬರುವಾಗಲೇ ಅರ್ಧ ಬೆಂದಿರುತ್ತೆ ಅದು. ಈಗ ಆ ಗೊಜ್ಜಿನಲ್ಲಿ ಇಷ್ಟು ಸಾಕು. ಇದರಲ್ಲಿ ಉಪ್ಪು ಖಾರ ಎಲ್ಲ ಒಂದು ಸಲ ಟೇಸ್ಟ್ ಮಾಡ್ಕೊಂಬಿಡಿ, ಕರೆಕ್ಟಾಗಿದೆಯಾ ಅಂತ ನೋಡ್ಕೊಂಬಿಡಿ. ಮುಚ್ಚಿಡಿ. ಮುಚ್ಚಿಟ್ಬಿಟ್ಟು ನೋಡಿ ಈಗ ಬೆಂದಿದೆ, ಎಣ್ಣೆ ಎಲ್ಲ ಹೆಂಗೆ ಬಿಟ್ಕೊಂಡಿದೆ ನೋಡಿ. ಎಣ್ಣೆ ಬಿಟ್ಕೊಂಡು ಬರ್ತಿದೆ ಅಂದರೆ ಅದು ಬೆಂದಿದೆ ಅಂತ ಅರ್ಥ. ತುಂಬ ಚೆನ್ನಾಗಿರುತ್ತೆ. ನೀವು ಎರಡು ಮೂರು ದಿನ ಎಲ್ಲ ಇಟ್ಕೊಂಡು ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ಇದು ಹಿಂಗೆಲ್ಲ ಇದು ಸೆಟ್ಟಾಗಿ ಬರೋ ಟೈಮಲ್ಲಿ ಈಗ ಏನು ಮಾಡಬೇಕು ಅಂದರೆ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಿದೆ ಅಲ್ವಾ. ಈಗ ಸ್ವಲ್ಪ ಹಿಂಗಾಕಿ, ಆಯಿತಾ? ಹಿಂಗೆ ಹಾಕಾದ್ಮೇಲೆ ಅದಕ್ಕೆ ಒಂದು ಸ್ವಲ್ಪ ಬೆಲ್ಲದ ಪುಡಿ ಹಾಕ್ತಾಯಿದ್ದೀನಿ. ಇದು ಆರ್ಗ್ಯಾನಿಕ್ದು ಬೆಲ್ಲದ ಪೌಡ್ರ್ ಹಾಕ್ತಿದ್ದೀನಿ. ನೀವು ಒಂದು ಒಂದು ಪೀಸು ಬೆಲ್ಲನ ಹಾಕ್ಕೊಳ್ಳಿ, ಜೊತೆಗೆ ಒಂಚೂರು ಹುಣಸೆ ರಸ ಹಾಕ್ಕೊಳ್ಬೇಕು. ನೋಡಿ ಕಂಪ್ಲೀಟ್ ಆಯಿತು. ಈಗ ಹಾಗಲಕಾಯಿ ಗೊಜ್ಜು ಕಂಪ್ಲೀಟ್ ಆಯಿತು. ನೋಡಿ ಇದೆಲ್ಲ ಆದಮೇಲೆ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪೇನಾದರೂ ಕಡಿಮೆ ಇದ್ದರೆ ಒಂಚೂರು ಉಪ್ಪು ಹಾಕ್ಕೊಳ್ಬೇಕು ಅಷ್ಟೇ. ಬಾಕಿ ಎಲ್ಲ ಕರೆಕ್ಟಾಗಿರುತ್ತೆ, ಖಾರ ಗೀರ ಎಲ್ಲ ಕರೆಕ್ಟಾಗಿರುತ್ತೆ. ಇನ್ನೊಂದು ರೌಂಡ್ ಮುಚ್ಚಿ ಮುಚ್ಚಿಬಿಟ್ಟು ಒಂದೆರಡು ನಿಮಿಷ ಬಿಟ್ಟರೆ ಸೂಪರಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ರೈಸ್ ಜೊತೆಗೆ ಯಾವ ಸಾರು ಬೇಡ, ಅನ್ನದ ಜೊತೆಗೆ ಕ್ಲೀನಾಗಿ ಹಾಕ್ಕೊಂಡು ತಿನ್ನುವ ಊಟದಲ್ಲಿ ಇನ್ನೊಂದು ತುತ್ತು ಜಾಸ್ತಿ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ನೀವು ಇದನ್ನು ಮಾಡಿ ನೋಡಿ, ಮನೇಲಿ ಮಾಡಿಬಿಟ್ಟು ಹೇಗಿತ್ತು ಅಂತ ನನಗೆ ಹೇಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಮ್ಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye bye, thank you.